Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ವಿದೇಶದಿಂದ ಭಾರತಕ್ಕೆ ಪ್ರಜ್ವಲ್ ಆಗಮಿಸುವಂತಹ ಸಾಧ್ಯತೆ ಇದೆ. ಯಾವುದಾದ್ರೂ 4 ವಿಮಾನ ನಿಲ್ದಾಣಕ್ಕೆ ಬರುವಂತಹ ಸಾಧ್ಯತೆ ಇದೆ. ವಿದೇಶದಿಂದ ಭಾರತಕ್ಕೆ ಪ್ರಜ್ವಲ್ ರೇವಣ್ಣ ಯಾವುದೇ ಕ್ಷಣದಲ್ಲಿ ಆಗಮಿಸಬಹುದು. ಯಾವುದಾದ್ರೂ 4 ವಿಮಾನ ನಿಲ್ದಾಣಕ್ಕೆ ಬರುವಂತಹ ಸಾಧ್ಯತೆ ಇದೆ. ಮಂಗಳೂರು, ಕೊಚ್ಚಿ, ಗೋವಾ, ಬೆಂಗಳೂರು ಏರ್ಪೋರ್ಟ್ ಈ 4 ವಿಮಾನ ನಿಲ್ದಾಣಗಳಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ ಖಾಕಿ ಕಡೆಯಿಂದ. ಯಾವುದೇ ಏರ್ಪೋರ್ಟ್ಗೆ ಬಂದರೂ ಕೂಡ ಅಲ್ಲಿಯೇ ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಮಾಡೋದಕ್ಕೆ ಈಗ ಸಿದ್ಧತೆಗಳಾಗಿವೆ. ಪ್ರಜ್ವಲ್ ಬಂಧಿಸಿ ಸ್ಥಳೀಯ ಠಾಣೆಗೆ ಕರೆದೊಯ್ಯಲಿರುವಂತಹ ಖಾಕಿ ಬಳಿಕ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ನಡೆಯಲಿದೆ. ಬಳಿಕ ಪ್ರಜ್ವಲ್ರನ್ನ ಬೆಂಗಳೂರಿಗೆ ಕರೆತರಲಿರುವಂತಹ ಪೊಲೀಸರು. ವಿದೇಶದಿಂದ ಭಾರತಕ್ಕೆ ಪ್ರಜ್ವಲ್ ಆಗಮಿಸುವಂತಹ ಸಾಧ್ಯತೆ ಇದೆ. ಆ ಕಾರಣಕ್ಕೆ ಈಗ 4 ಏರ್ಪೋರ್ಟ್ಗಳಲ್ಲಿ ಅಲರ್ಟ್ ಘೋಷಿಸಲಾಗಿದೆ. ಯಾವ ಕ್ಷಣದಲ್ಲಿ ಬಂದರೂ ಕೂಡ ಅಲ್ಲಿ ಅರೆಸ್ಟ್ ಮಾಡೋದಕ್ಕೆ ಸಿದ್ಧತೆಗಳು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಆಗ್ತಾ ಇದೆ. ಪ್ರಮುಖವಾಗಿ 4 ವಿಮಾನ ನಿಲ್ದಾಣಗಳು, ಒಂದು ಮಂಗಳೂರು, ಕೊಚ್ಚಿ, ಗೋವಾ, ಹಾಗೇನೆ ಬೆಂಗಳೂರು ಏರ್ಪೋರ್ಟ್. ಈ 4 ಏರ್ಪೋರ್ಟ್ಗಳಲ್ಲೂ ಕೂಡ ಅಲರ್ಟ್ ಆಗಿದ್ದಾರೆ ಖಾಕಿಯವರು. ಸೊ ಯಾವುದೇ ಏರ್ಪೋರ್ಟ್ಗೆ ಬಂದರೂ ಕೂಡ ಅಲ್ಲಿಯೇ ಅರೆಸ್ಟ್ ಮಾಡೋದಕ್ಕೆ ತಯಾರಿಗಳನ್ನ ಮಾಡಲಾಗಿದೆ. ಅದರಲ್ಲೂ ಮಂಗಳೂರು ಏರ್ಪೋರ್ಟ್ನಲ್ಲಿ ಹದ್ದಿನ ಕಣ್ಣಿಟ್ಟಿದ್ದಾರೆ ಪೊಲೀಸರು. ಮಂಗಳೂರಿಗೆ ಬರಲಿರುವಂತಹ 5 ಅಂತಾರಾಷ್ಟ್ರೀಯ ವಿಮಾನಗಳು, ಈಗಾಗಲೇ ಅಬುಧಾಬಿ, ದುಬೈನಿಂದ ಬಂದಿರುವಂತಹ ವಿಮಾನ, ಆ 2 ವಿಮಾನದಲ್ಲಿ ಆಗಮಿಸಿಲ್ಲ ಪ್ರಜ್ವಲ್ ರೇವಣ್ಣ. ದುಬೈನಿಂದ ಮಂಗಳೂರಿಗೆ ಬರಲಿರುವ ಮತ್ತೆರಡು ವಿಮಾನಗಳು ಅದರ ಮೇಲೆ ಕೂಡ ಈಗ ಕಣ್ಣಿಟ್ಟಿದ್ದಾರೆ. ಒಂದು ಸಂಜೆ 4:35ಕ್ಕೆ ಬರುತ್ತೆ, ಇನ್ನೊಂದು 6:15ಕ್ಕೆ. 2 ಫ್ಲೈಟ್ಗಳಿವೆ. ಸಂಜೆ 6:40ಕ್ಕೆ ಕುವೈತ್ನಿಂದಲೂ ಬರುವಂಥ ಮತ್ತೊಂದು ಫ್ಲೈಟ್ ಇದೆ. ಆ ಕಾರಣಕ್ಕೆ ಈ ಎಲ್ಲ ಫ್ಲೈಟ್ಗಳ ಮೇಲೆ ಮಂಗಳೂರು ಪೊಲೀಸರು ಕೂಡ ಈಗ ಕಣ್ಣಿಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲಿ ಪ್ರಜ್ವಲ್ ರೇವಣ್ಣ ಎಂಟ್ರಿ ಆಗಬಹುದು. ಸೊ ಆ ಕಾರಣಕ್ಕೆ ದುಬೈನಿಂದ ಬರುವಂಥ ಚಾನ್ಸಸ್ ಇದೆ. ಸೊ ಮಂಗಳೂರಿಗೆ ಬರುವಂಥ 5 ಫ್ಲೈಟ್ಗಳು ಈಗಾಗಲೇ ಅಬುಧಾಬಿ ಅಲ್ಲಿಂದ ಬಂದಿದೆ ಫ್ಲೈಟ್ಗಳು, ಇನ್ನೂ ಬರುವಂಥದ್ದಿವೆ ಸಂಜೆ. ನಮ್ಮ ಮಂಗಳೂರಿನ ಪ್ರತಿನಿಧಿ ಪೃಥ್ವಿರಾಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪೃಥ್ವಿರಾಜ್, ಈಗ ಪ್ರಜ್ವಲ್ ವಿಚಾರವಾಗಿ ನಾವು ಗಮನಿಸ್ತಾ ಇದ್ದೀವಿ, 5 ಫ್ಲೈಟ್ಗಳು ಬರುವಂಥದ್ದಿದೆ ದುಬೈ ಕಡೆಯಿಂದ. ಸೊ ಯಾವ ರೀತಿಯಾಗಿ ಪ್ಲಾನ್ ಮಾಡಲಾಗಿದೆ, ಜೊತೆಗೆ ಯಾವ ಯಾವ ಟೈಮಿಗೆ ಇನ್ನು ಬರುವಂಥ ಫ್ಲೈಟ್ಗಳಿದೆ ಅಂತ ಪೃಥ್ವಿ?
Avinash, ಇವತ್ತು ಒಟ್ಟು 5 ಫ್ಲೈಟ್ಗಳು ಮಂಗಳೂರಿಗೆ ಆಗಮಿಸುತ್ತೆ. ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ 5 ಫ್ಲೈಟ್ಗಳು ಬರುವಂಥದ್ದು. ಸದ್ಯಕ್ಕೆ ಈಗ 2 ಫ್ಲೈಟ್ ಅಂತಾರಾಷ್ಟ್ರೀಯ ವಿಮಾನಗಳು ಬಂದಿರುವಂಥದ್ದು. ಆ 2 ಫ್ಲೈಟ್ಗಳಲ್ಲಿ ಅಬುಧಾಬಿ ಮತ್ತು ದುಬೈನಿಂದ ಬರುವಂತಹ 2 ಫ್ಲೈಟ್ಗಳು ಈಗಾಗಲೇ ಲ್ಯಾಂಡ್ ಆಗಿದೆ. ಸೊ ಅದರಲ್ಲಿ ಪ್ರಜ್ವಲ್ ರೇವಣ್ಣ ಆಗಮಿಸಿಲ್ಲ. ಸದ್ಯಕ್ಕೆ ಅತ್ಯಾಚಾರ ಆರೋಪಿ ಪ್ರಜ್ವಲ್ ರೇವಣ್ಣ ಇವತ್ತು ವಿದೇಶದಿಂದ ಭಾರತಕ್ಕೆ ಬಂದೇ ಬರ್ತಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಯಾಕೆಂತ ಹೇಳಿದರೆ ದೇವೇಗೌಡರು ಕೂಡ ಹೇಳಿದ್ದಾರೆ, ಅಂದರೆ ಇವತ್ತು ವಾಪಸ್ ಬರಬೇಕು ಅಂತ ನಿನ್ನೆ ಹೇಳಿರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಏನು ಮತ್ತೆ ರೇವಣ್ಣ ಕೂಡ ಅರೆಸ್ಟ್ ಆಗಿರುವ ಹಿನ್ನೆಲೆಯಲ್ಲಿ ಪ್ರಜ್ವಲ್ ರೇವಣ್ಣ ಇವತ್ತು ಆಗಮಿಸ್ತಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಸದ್ಯಕ್ಕೆ ಅವರಿಗೆ ಆಕ್ಸೆಸ್ ಇರುವಂಥದ್ದು ಅಂದರೆ ಸ್ಟಾರ್ಟಿಂಗ್ ಅಂದರೆ ಫಸ್ಟ್ 4 ಫ್ಲೈಟ್ಗಳ ಆಕ್ಸೆಸ್ ಇರುವಂಥದ್ದು ಮಂಗಳೂರಿಗೆ ಬರುವಂಥದ್ದಾಗಿರುತ್ತೆ. ಸೊ ಅದರಿಂದ ಇಲ್ಲಿಗೆ ಬರುವಂತಹ ಸಾಧ್ಯತೆಗಳಿದೆ. ಸದ್ಯಕ್ಕೆ ನಾವಿವಾಗ ಏನು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇದ್ದೀನಿ. ಇಲ್ಲಿ ಒಳಗಡೆ ಇಮಿಗ್ರೇಷನ್ ಕೂಡ ಈಗ ಫುಲ್ ಹೈ ಅಲರ್ಟ್ ಆಗಿರುವಂಥದ್ದು. ಯಾಕೆ ಅಂತ ಹೇಳಿದರೆ ಲುಕ್ಔಟ್ ನೋಟಿಸ್ ಇರುವಂಥದ್ದು ಮತ್ತು ಬ್ಲೂ ಕಾರ್ನರ್ ನೋಟಿಸನ್ನು ಕೂಡ ಇವರಿಗೆ ಹೊರಡಿಸಿರೋದ್ರಿಂದ ಯಾವುದೇ ಒಂದು ಏರ್ಪೋರ್ಟ್ನಲ್ಲಿ ಕೂಡ ಇವರನ್ನ ಹೊರಗಡೆ ಬಿಡೋದಿಲ್ಲ. ಅಂದರೆ ಇಮಿಗ್ರೇಷನ್ ಏನಿರುತ್ತೆ, ಇಮಿಗ್ರೇಷನ್ನಲ್ಲೇ ಅವರನ್ನು ತಡೆ ಹಿಡಿಯಲಾಗುತ್ತೆ. ಅಲ್ಲಿಗೆ ಬಂದಂತ ಅಲ್ಲಿಗೆ ಅವ್ರನ್ನ ತಡೆ ಹಿಡಿತಾರೆ. ಮತ್ತು ಆ ಸಂಬಂಧಪಟ್ಟಂತಹ ಏನು ತನಿಖಾ ಸಂಸ್ಥೆ ಇರುತ್ತೆ ಅವರು ಅಲ್ಲಿಗೆ ಬಂದು ಪ್ರಜ್ವಲ್ ರೇವಣ್ಣನನ್ನು ವಶಕ್ಕೆ ಪಡೆದುಕೊಂಡು ಕರ್ಕೊಂಡು ಹೋಗ್ತಾರೆ. ಅಂದರೆ ಇದು ಕೇವಲ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಾತ್ರ ಅಲ್ಲ, ದೇಶದ ಯಾವುದೇ ಏರ್ಪೋರ್ಟಿಗೆ ಬಂದು ಅವ್ರು ಇಳಿದ್ರು ಕೂಡ ಅಲ್ಲಿ ಎಮಿಗ್ರೇಷನ್ ಅವ್ರನ್ನ ತಡೆಯುತ್ತೆ. ಅಲ್ಲಿಂದ ಸಂಬಂಧಪಟ್ಟಂಥವ್ರು ಅವ್ರನ್ನ ವಶಕ್ಕೆ ಪಡೀತಾರೆ. ಸದ್ಯಕ್ಕೆ ಇಲ್ಲಿಗೇನಾದರೂ ಬಂದು ಇಳಿದಂಥ ಸಂದರ್ಭದಲ್ಲಿ ಇಲ್ಲಿಂದ ಅವರನ್ನ ವಶಕ್ಕೆ ಪಡೆದು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಅವರನ್ನ ಹಾಜರುಪಡಿಸಿ ಅದಾದ ಬಳಿಕ ಮೆಡಿಕಲನ್ನು ಮಾಡ್ತಾರೆ. ಮೆಡಿಕಲನ್ನು ಮಾಡಿದ ಬಳಿಕ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಇಲ್ಲಿ ಕೇವಲ ಮಂಗಳೂರು ಏರ್ಪೋರ್ಟ್ ಮಾತ್ರ ಅಲ್ಲ, ಸದ್ಯಕ್ಕೆ ಕೊಚ್ಚಿ, ಗೋವಾ ಮತ್ತು ಬೆಂಗಳೂರು. ಸೊ ಈ ಒಂದು 4 ಏರ್ಪೋರ್ಟ್ ಏನಿದೆ, 4 ಏರ್ಪೋರ್ಟ್ನಲ್ಲಿ ಇವಾಗ ಪೊಲೀಸರು ಹೈ ಅಲರ್ಟ್ ಆಗಿರುವಂಥದ್ದು, ಇಮಿಗ್ರೇಷನ್ ಕೂಡ ಹೈ ಅಲರ್ಟ್ ಆಗಿರುವಂಥದ್ದು. ಯಾಕೆಂತ ಹೇಳಿದರೆ ಯಾವುದೇ ಏರ್ಪೋರ್ಟ್ಗೆ ಬಂದು ಇಳಿಯುವಂಥ ಸಾಧ್ಯತೆಗಳಿದೆ. ಸೊ ಅವರು ಯಾವ ವಿಮಾನಕ್ಕೆ ಬುಕ್ ಮಾಡ್ಕೊಳ್ತಾರೆ ಅನ್ನೋದು ಮೊದಲೇ ಗೊತ್ತಾಗುತ್ತೆ. ಸೊ ಅಲ್ಲಿಂದ ಅವರು ಎಂಟ್ರಿ ಆದ ತಕ್ಷಣ ಅವ್ರಿಗೆ ಒಂದು ಮೆಸೇಜ್ ಬರುತ್ತೆ. ಅಲ್ಲಿಗೆ SIT ಅಧಿಕಾರಿಗಳು ಎಲ್ಲರೂ ಸಿಬ್ಬಂದಿಗಳು ಕೂಡ ಆ ಕಡೆಗೆ ದೌಡಾಯಿಸ್ತಾರೆ. ಸದ್ಯಕ್ಕೆ ಅವರು ವೆಯ್ಟ್ ಮಾಡ್ತಾ ಇರುವಂಥದ್ದು ಯಾವ ಏರ್ಪೋರ್ಟ್ಗೆ ಬರ್ತಾರೆ ಅಂತ ಹೇಳಿ.
ಓಕೆ,
ಅಲ್ಲಿವರೆಗೂ ಕೂಡ ಲೋಕಲ್ ಪೊಲೀಸರು ಏರ್ಪೋರ್ಟ್ನಲ್ಲಿ ಇರ್ತಾರೆ. ಲೋಕಲ್ ಪೊಲೀಸರು ಎಲ್ಲ ರೀತಿಯಲ್ಲಿ ಅವ್ರನ್ನ ವಶಕ್ಕೆ ಪಡೆಯುವಂತಹ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಅವಿನಾಶ್.
ಧನ್ಯವಾದ ಪೃಥ್ವಿರಾಜ್.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.